ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ಸಿ ಬಿ ನಾಗೇಶ್, ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಕನಹೊಸಹಳ್ಳಿ. ನಾನೊಂದು ಭಾವಗೀತೆಯನ್ನು ಹೇಳ್ತಿದ್ದೇನೆ, ದಯವಿಟ್ಟು ತಮ್ಮ ಮುಂದೆ ಉಣಬಡಿ ಉಣಬಡಿಸಲು ಇಷ್ಟಪಡುತ್ತಿದ್ದೇನೆ. ಈ ಭಾರತ ದೇಶದ ಒಳತಿಗಾಗಿ, ಈ ಭಾರತ ದೇಶದ ಸಮಾನತೆಗಾಗಿ ದಾಸರು ದೇಶ ಪ್ರೇಮಿಗಳು, ಸಂತರು ಕವಿಗಳು, ಶರಣರು ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ, ಏನಾಗುತ್ತಿತ್ತು ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ. ಅಣ್ಣ ಬಸವಣ್ಣರು ವಚನ ಊಟ ಬಡಿಸದಿದ್ದರೆ, ಅಣ್ಣ ಬಸವಣ್ಣರು ವಚನದ ಊಟ ಬಡಿಸದಿದ್ದರೆ, ಅಣ್ಣ ಬಸವಣ್ಣರು ಈ ದೇಶದಲ್ಲಿ ಹುಟ್ಟದಿದ್ದರೆ, ಅಣ್ಣ ಬಸವಣ್ಣರು ಈ ದೇಶದಲ್ಲಿ ಹುಟ್ಟದಿದ್ದರೆ, ಅಣ್ಣ ಬಸವಣ್ಣರು ಈ ರಾಜ್ಯದಲ್ಲಿ ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ, ಏನಾಗುತ್ತಿತ್ತು ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಶಾಂತಿಯ ಮಂತ್ರ ಸಾರಿದ, ಈ ದೇಶದಲ್ಲಿ ಶಾಂತಿಯ ಮಂತ್ರ ಸಾರಿದ ಬುದ್ಧ ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ, ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ. ಈ ದೇಶದಲ್ಲಿ ಸಂವಿಧಾನ ಶಿಲ್ಪಿ, ಈ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹುಟ್ಟದಿದ್ದರೆ, ಈ ದೇಶದಲ್ಲಿ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ, ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ. ಈ ದೇಶದಲ್ಲಿ ಕನಕದಾಸರು ಹುಟ್ಟದಿದ್ದರೆ, ಈ ದೇಶದಲ್ಲಿ ಕನಕದಾಸರು ಹುಟ್ಟದಿದ್ದರೆ ಏನಾಗುತ್ತಿತ್ತು ಈ ಭಾರತ ದೇಶ, ಎಲ್ಲೋಗುತ್ತಿತ್ತು ಈ ನಮ್ಮ ಭಾರತ ದೇಶ, ಏನಾಗುತ್ತಿತ್ತು ಈ ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ಈ ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಪೆರಿಯಾರ್ ಹುಟ್ಟದಿದ್ದರೆ, ಈ ದೇಶದಲ್ಲಿ ಪೆರಿಯಾರ್ ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಗುರುನಾರಾಯಣ್ ಹುಟ್ಟದಿದ್ದರೆ, ಈ ದೇಶದಲ್ಲಿ ಗುರುನಾರಾಯಣ್ ಹುಟ್ಟದಿದ್ದರೆ, ಸರಳ ವಿವಾಹ ಪದ್ಧತಿ ಮಾಡದಿದ್ದರೆ, ಸರಳ ವಿವಾಹ ಪದ್ಧತಿ ಮಾಡದಿದ್ದರೆ ಏನಾಗುತ್ತಿತ್ತು ಈ ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ಈ ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟದಿದ್ದರೆ ಈ ದೇಶದಲ್ಲಿ ಚೆನ್ನಮ್ಮನ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟದಿದ್ದರೆ ಈ ದೇಶದಲ್ಲಿ ಚೆನ್ನಮ್ಮನ ಬಂಟ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ, ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ. ಈ ದೇಶದಲ್ಲಿ ವೀರ ಭಗತ್ ಸಿಂಗ್ ಹುಟ್ಟದಿದ್ದರೆ, ಈ ದೇಶದಲ್ಲಿ ವೀರ ಭಗತ್ ಸಿಂಗ್ ಹುಟ್ಟದಿದ್ದರೆ ಏನಾಗುತ್ತಿತ್ತು ಈ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ, ಏನಾಗುತ್ತಿತ್ತು ಈ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ, ಏನಾಗುತ್ತಿತ್ತು ಈ ದೇಶ. ಈ ದೇಶದಲ್ಲಿ ಪ್ರಥಮ ಬಾರಿಗೆ ಶಿಕ್ಷಣದ ಊಟ ಬಡಿಸಿದ, ಈ ದೇಶದಲ್ಲಿ ಪ್ರಥಮ ಬಾರಿಗೆ ಶಿಕ್ಷಣದ ಊಟ ಬಡಿಸಿದ ಜ್ಯೋತಿಬಾ ಫುಲೆ ಹುಟ್ಟದಿದ್ದರೆ, ಈ ದೇಶದಲ್ಲಿ ಪ್ರಥಮ ಬಾರಿಗೆ ಶಿಕ್ಷಣದ ಊಟ ಬಡಿಸಿದ ಜ್ಯೋತಿಬಾ ಫುಲೆ ಹುಟ್ಟದಿದ್ದರೆ, ಶಿಕ್ಷಣ ಕಲಿಸದಿದ್ದರೆ, ಜ್ಯೋತಿಬಾ ಫುಲೆ ಹುಟ್ಟದಿದ್ದರೆ, ಶಿಕ್ಷಣ ಕಲಿಸದಿದ್ದರೆ ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ, ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಅನ್ನ ಕೊಡುವ ರೈತ ಹುಟ್ಟದಿದ್ದರೆ, ಈ ದೇಶದಲ್ಲಿ ಅನ್ನ ಕೊಡುವ ರೈತ ಹುಟ್ಟದಿದ್ದರೆ ಏನಾಗುತ್ತಿತ್ತು ಈ ನಮ್ಮ ಭಾರತ ದೇಶ, ಎಲ್ಲೋಗುತ್ತಿತ್ತು ಈ ನಮ್ಮ ಭಾರತ ದೇಶ. ಊಟ ಇಲ್ಲದೆ ಸಾಯುತ್ತಿತ್ತು ನಮ್ಮ ಭಾರತ ದೇಶ, ಊಟ ಇಲ್ಲದೆ ಸಾಯುತ್ತಿತ್ತು ನಮ್ಮ ಭಾರತ ದೇಶ. ಈ ದೇಶದಲ್ಲಿ ಕೃಷ್ಣರಾಜ ಒಡೆಯರು, ಈ ದೇಶದಲ್ಲಿ ಕೃಷ್ಣರಾಜ ಒಡೆಯರು ಕನ್ನಂಬಾಡಿ ಅಣೆಕಟ್ಟು ಕಟ್ಟದಿದ್ದರೆ, ಈ ದೇಶದಲ್ಲಿ ಕೃಷ್ಣರಾಜ ಒಡೆಯರು ಕನ್ನಂಬಾಡಿ ಅಣೆಕಟ್ಟು ಕಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ, ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ದೇಶ, ಏನಾಗುತ್ತಿತ್ತು ದೇ ನಮ್ಮ ದೇಶ. ಈ ದೇಶದಲ್ಲಿ ಈ ದೇಶದಲ್ಲಿ ಎಲ್ಲ ಮುಗ್ಧ ಜೀವಿಗಳು ಹುಟ್ಟದಿದ್ದರೆ, ಈ ದೇಶದಲ್ಲಿ ಎಲ್ಲ ಮುಗ್ಧ ಜೀವಿಗಳು ಹುಟ್ಟದಿದ್ದರೆ, ಈ ದೇಶದ ಸಮಾನದ ಈ ದೇಶದಲ್ಲಿ ಸಮಾನ ಮನಸ್ಸಿನ ಜೀವಿಗಳು ಹುಟ್ಟದಿದ್ದರೆ ಏನಾಗುತ್ತಿತ್ತು ನಮ್ಮ ದೇಶ, ಎಲ್ಲೋಗುತ್ತಿತ್ತು ನಮ್ಮ ಭಾರತ ದೇಶ. ಜೈ ಭಾರತ್ ಮಾತೆ, ಜೈ ಕರ್ನಾಟಕ ಮಾತೆ.